ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ರಾಯಚೂರು ಕೃಷಿ ಮಾರ್ಕೆಟೆಯ ಈ ಸೋಮವಾರದ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 15 ಏಪ್ರಿಲ್ 2024ನ ರಾಯಚೂರು ಕೃಷಿ ಮಾರ್ಕೆಟೆಯ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ಮೊದಲಾಗಿ ನಾವು ಸಜ್ಜೆ ಬೆಲೆಗೆ, ಸ್ಥಳೀಯ ಸಜ್ಜೆ ಕಡಿಮೆ ಮತ್ತು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಬಂದು 2316 ರೂಪಾಯಿ ರೇಟ್ ಎಂಬುದು ಸಜ್ಜೆದ ಬೆಲೆ ಹೋಗಿದೆ. ಕಡಲೆಕಾಳು ಜವಾರಿ ಸ್ಥಳೀಯ ಕಡಿಮೆ ಬೆಲೆ 5866, ಹೆಚ್ಚಿನ ಬೆಲೆ 6350, ಮಧ್ಯಸ್ಥ ಬೆಲೆ 6086. ಹತ್ತಿ ಹೈಬ್ರಿಡು 44 ಹತ್ತಿ ಕಡಿಮೆ ಬೆಲೆ 6800, ಹೆಚ್ಚಿನ ಬೆಲೆ 7900, ಮಧ್ಯಸ್ಥ ಬೆಲೆ 7400. ಅಲಸಂದೆ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 4669 ರೂಪಾಯಿ ಅಲಸಂದೆ ಬೆಲೆ ಹೋಗಿದೆ. ಇನ್ನು ನೆಲಗಡಲೆ ಶೇಂಗಾ ಕಡಿಮೆ ಬೆಲೆ 6069, ಮ್ಯಾಕ್ಸಿಮಮ್ ಬೆಲೆ 7069, ಮಧ್ಯಸ್ಥ ಬೆಲೆ 6711. ಮೆಕ್ಕೆಜೋಳ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 2160. ಈರುಳ್ಳಿ ಕಡಿಮೆ ಬೆಲೆ 460, ಹೆಚ್ಚಿನ ಬೆಲೆ 1545, ಮಧ್ಯಸ್ಥ ಬೆಲೆ 1041. ಭತ್ತ ಸೋನಾ ಮಸೂರಿ ಕಡಿಮೆ ಬೆಲೆ 2100, ಹೆಚ್ಚಿನ ಬೆಲೆ 2765, ಮಧ್ಯಸ್ಥ ಬೆಲೆ 2589. ತೊಗರಿ ಕೆಂಪು ವೆರೈಟಿ ತೊಗರಿ ಕಡಿಮೆ ಬೆಲೆ ಬಂದು 7029, ಹೆಚ್ಚಿನ ಬೆಲೆ 11,787 ರೂಪಾಯಿ, ಮಧ್ಯಸ್ಥ ಬೆಲೆ 9969. ತೊಗರಿ ಬಿಳಿ ವೆರೈಟಿ ತೊಗರಿ ಬಂದು ಕಡಿಮೆ ಬೆಲೆ 9255 ರೂಪಾಯಿ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 10,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇಲ್ಲಿ ಓವರಾಲ್ ಆಗಿ ನಾವು ರಾಯಚೂರು ಕೃಷಿ ಮಾರುಕಟ್ಟೆಯ ಬೆಲೆಗಳನ್ನು ನೋಡಿದರೆ ಅತ್ಯಧಿಕವಾಗಿ ಕೆಂಪು ತೊಗರಿ ಎಂಬುದು 11,787 ರೂಪಾಯಿ ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ಇದಿಷ್ಟು ರಾಯಚೂರು ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ವಿವಿಧ ಬೆಲೆಗಳ ವಿವರಗಳು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲ್ವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ಈ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.